ನಮಸ್ಕಾರ ವೀಕ್ಷಕರೇ, ರಾಹು ಕೇತು ಸ್ಥಾನ ಪರಿವರ್ತನೆಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿ ಆಗುವುದರ ಮುಖಾಂತರ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡುವುದರ ಮುಖಾಂತರವಾಗಿಯೂ ಕೂಡ ತಾವು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ಬನ್ನಿ, ರಾಹು ಕೇತು ಸ್ಥಾನ ಪರಿವರ್ತನೆಯಿಂದ ವೃಶ್ಚಿಕ ರಾಶಿಯವರು ಯಾವೆಲ್ಲ ಫಲಾಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಗುರೂಜಿಯವರು ನಮ್ಮೊಟ್ಟಿಗಿದ್ದಾರೆ. ನಮಸ್ಕಾರ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ವೃಶ್ಚಿಕ ರಾಶಿಯವರಿಗೆ ರಾಹು ಕೇತುಗಳ ಸ್ಥಾನ ಪರಿವರ್ತನೆ ಆಗ್ತಿದೆ ಮಾರ್ಚ್ 7ನೇ ತಾರೀಕಿನಂದು. ಇವಾಗ ರಾಹುವಿನ ಸ್ಥಾನ ನಿಮ್ಮ ರಾಶಿಯಲ್ಲಿ ಅಂದರೆ 9ನೇ ಮನೆಗಿದ್ದಾನೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ರಾಹುವಿನ ಸ್ಥಾನ ನವಮ ಸ್ಥಾನ, ಕೇತುವಿನ ಸ್ಥಾನ ತೃತೀಯದಲ್ಲಿದ್ದಾನೆ. ಇವಾಗ 7ನೇ ತಾರೀಕಿಗೆ ರಾಹು ಅಷ್ಟಮಕ್ಕೆ ಸ್ಥಾನ ಪರಿವರ್ತನೆ ಮಾಡ್ತಾನೆ ಮತ್ತು ಕೇತು ದ್ವಿತೀಯಕ್ಕೆ ಪರಿವರ್ತನೆ ಮಾಡ್ತಾನೆ. ಈ ಎರಡು ಸ್ಥಾನ ಪರಿವರ್ತನೆಯಿಂದ ಯಾವ ರೀತಿಯ ಫಲಗಳನ್ನು ನಾವು ನೋಡ್ಬೋದು? ವೃಶ್ಚಿಕ ರಾಶಿಯವರಿಗೆ ಮತ್ತು ವೃಶ್ಚಿಕ ಲಗ್ನದವರಿಗೆ ಸ್ವಲ್ಪ ರಾಹು ಮತ್ತು ಕೇತುಗಳು ಈ ಬರುವಂಥ 18 ತಿಂಗಳು ಅಷ್ಟೊಂದು ಶುಭ ಫಲವನ್ನು ಇಲ್ಲಿ ಕೊಡಲಿಕ್ಕೆ ಶಕ್ತರಾಗೋದಿಲ್ಲ. ಆದರೂ ಕೂಡ ಅವರು ತಮ್ಮ ಉತ್ತಮ ಸ್ಥಾನದಲ್ಲಿ ಹೋಗ್ತಿದ್ದಾರೆ. ಅಂತಂದರೆ ಅಷ್ಟೊಂದು ಕೆಟ್ಟ ಪರಿಣಾಮಗಳು ಇದ್ದರೂ ಕೂಡ ಸ್ವಲ್ಪ ಶುಭ ಮತ್ತು ಅಶುಭ ಫಲಗಳನ್ನು ಮಿಶ್ರಿತವಾಗಿ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸೊ ಯಾವ ರೀತಿಯ ಫಲಗಳನ್ನು ಈ ರಾಹು ಮತ್ತು ಕೇತುವಿನಿಂದ ನಾವು ಪಡೆಯುವುದು ಅಂತ ನೋಡೋದಾದರೆ, ಈಗ ರಾಹುವನ್ನು ನೋಡಿದ್ರೆ ರಾಹು ಯಾವ ರೀತಿಯ ಫಲ ಕೊಡ್ತಾನೆ? ರಾಹು ಅಂದರೆ ಏನು? ರಾಹು ನೋಡಿ ನಮ್ಮಲ್ಲಿ ಆಶಾವಾದಿ, ಅವನಂದರೆ ಆಸೆಗೆ ಕಾರಕನಾಗ್ತಾನೆ, ದುರಾಸೆಗೂ ಕೂಡ ಕಾರಕನಾಗ್ತಾನೆ. ಎಲ್ಲ ರೀತಿಯ ಒಂದು ಊಹಾತೀತ ಭಾವನೆ ಅಂದರೆ ಭ್ರಮೆಯನ್ನು ಜಾಸ್ತಿ ವೃದ್ಧಿ ಮಾಡ್ತಾನೆ ನಮ್ಮಲ್ಲಿ. ಜೊತೆಗೆ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಅವನ ನಷ್ಟದ ಕಾರಕನು ಅವನೇ, ಶನೇಶ್ವರ ಆ ಕಾರಕ, ಆ ಭಾವದ ಕಾರಕ ಗ್ರಹ. ರಾಹು ಯಾವ ರೀತಿ ಫಲ ಕೊಡ್ತಾನೆ ಅಂದರೆ ರಾಹು ಶನೇಶ್ವರನ ರೀತಿ ಫಲವನ್ನು ಕಲ್ಪಿಸ್ಕೊಡ್ತಾನೆ. ಜೊತೆಗೆ ರಾಹು ಅಂದರೆ ಏನು ಹೊಸ ಟೆಕ್ನಾಲಜಿ. ರಾಹು ಅಂದರೆ ಅವನು ಯಾವ ಸ್ಥಾನದಲ್ಲಿರುತ್ತೆ ಅಲ್ಲಿ ಆ ಸ್ಥಾನನ ವೃದ್ಧಿ ಮಾಡ್ತಾನೆ. ನೆಗೆಟಿವ್ ಇದ್ದರೆ ನೆಗೆಟಿವ್, ಪಾಸಿಟಿವ್ ಇದ್ದರೆ ಪಾಸಿಟಿವ್, ಎರಡೂ ರೀತಿಯಲ್ಲಿ ವೃದ್ಧಿಯನ್ನು ಮಾಡ್ತಾನೆ. ರಾಹು ಸರಿಯಾದ ಸ್ಥಾನದಲ್ಲಿದ್ದರೆ ಒಳ್ಳೆಯ ಫಲ ಕೊಡ್ತಾನೆ, ಕೆಟ್ಟ ಸ್ಥಾನದಲ್ಲಿದ್ದರೆ ಅನೈತಿಕ ಕಾರ್ಯಗಳು, ಅಡ್ಡದಾರಿಗಳನ್ನು ಹಿಡಿತಾನೆ, ಗುಪ್ತ ಮಾರ್ಗಗಳನ್ನು, ಶಾರ್ಟ್ಕಟ್ ರೂಟ್ಸ್, ಯಾವುದೇ ರೀತಿಯ ಅಡ್ಡದಾರಿಗಳಿಗಾಗಲಿ ಏನೇ ಆಗಲಿ ಕಾರಕ ಗ್ರಹನೇ ಅವನೇ. ಎಲ್ಲ ನೆಗೆಟಿವ್ ಆ್ಯಕ್ಟಿವಿಟಿ ಎಲ್ಲ ರೋಗಗಳು ಅಂದರೆ ಇನ್ಫೆಕ್ಷನಿಂದ ಬರುವಂಥ ರೋಗಗಳು ಕಾರಕನೂ ಅವನೇ, ಈ ಬ್ಲಾಸ್ಟ್ಗೆ ಕಾರಕನೂ ಅವನೇ, ಅಗ್ನಿ ಅನಾಹುತಗಳಿಗೆ ಕಾರಕನಾಗ್ತಾನೆ ಅವನು ಕುಜನ ಸಂಬಂಧ ಬಂದರೆ.
ರಾಹು ಅಂದರೆ ನಿಮ್ಮಲ್ಲಿ ಒಂದು ಸುಳ್ಳು ಹೇಳುವ ಪ್ರವೃತ್ತಿಯನ್ನು ಕೂಡ ವೃದ್ಧಿ ಮಾಡ್ತಾನೆ. ಅಂದರೆ ಬೇರೆಯವರ ದುಡ್ಡಿನ ಮೇಲೆ ಆಸೆಯನ್ನು ಕೂಡ ವೃದ್ಧಿ ಮಾಡ್ತಾನೆ. ಬಟ್ ಅವನಿಗೆ ಏನೇ ಕಾರ್ಯ ಮಾಡಿದ್ರು ಅವನಿಗೆ ದುಡ್ಡು ಬೇಕು. ಸೊ ಹಾಗಾಗಿ ಅಷ್ಟಮದಲ್ಲಿ ಬಂದಾಗ ರಾಹು ವೃಶ್ಚಿಕ ರಾಶಿಯವರಿಗೆ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ, ಸ್ವಲ್ಪ ಮಿಶ್ರ ಫಲವನ್ನು ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಆದರೂ ಕೂಡ ತುಂಬ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಕೇತು ಇಲ್ಲಿ ದ್ವಿತೀಯ ಸ್ಥಾನದಲ್ಲಿ, ಕೇತುವಿನ ಸ್ಥಾನ ಚೆನ್ನಾಗಿತ್ತು ಮುಂಚೆ, ತೃತೀಯದಲ್ಲಿದ್ದ 7ನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಆಗ್ತಿದೆ. ಸ್ವಲ್ಪ ಕೇತು ತೃತೀಯದಲ್ಲಿದ್ದಾಗ ಇದ್ದಿದ್ರಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಿದ್ದ. ಈಗ ದ್ವಿತೀಯದಲ್ಲಿ ಬಂದಾಗ ಕೇತು ಕೂಡ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಕೇತು ನಾವು ಹೇಳ್ತೀವಿ ಮೋಕ್ಷಕಾರಕ, ಅವನಿಗೆ ದೇವರ ಬಗ್ಗೆ ನಂಬಿಕೆ, ಲೌಕಿಕ ಜೀವನದ ಬಗ್ಗೆ ಅವನಿಗೆ ಆಸಕ್ತಿ ಇರೋದಿಲ್ಲ, ಅಂದರೆ ಅವನಿಗೆ ತಲೆ ಇರೋದಿಲ್ಲ, ಬರೀ ದೇಹ ಮಾತ್ರ. ಯಾವುದೇ ಯೋಚನೆ ಮಾಡಿ ಮಾಡುವಂಥ ಕಾರ್ಯಪ್ರವೃತ್ತಿ ಇಲ್ಲ. ಎಲ್ಲಿ ಸ್ಥಾನಕ್ಕೆ ಹೋಗ್ತಾನೆ ಆ ಸ್ಥಾನದಲ್ಲಿರುವಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಅಡ್ಡಿ ಉಂಟು ಮಾಡ್ತಾನೆ ಮತ್ತು ಆ ಕೆಲಸದ ಕಾರ್ಯಗಳಿಂದ ಸಪ್ರೇಟ್ ಮಾಡ್ತಾ ಹೋಗ್ತಾನೆ. ಈ ದ್ವಿತೀಯ ಸ್ಥಾನ ಅಂತಂದ್ರೆ ಏನು ಹೇಳ್ತೀವಿ? ನಿಮ್ಮ ಕುಟುಂಬ ಸ್ಥಾನ, ನಿಮ್ಮ ವಾಣಿ ಸ್ಥಾನ, ವಾಕ್ ಸ್ಥಾನ ಅಂತ ಹೇಳ್ತೀವಿ. ನೀವು ಎಲ್ಲ ಧನವನ್ನು ಸಂಗ್ರಹಿಸುವ ಸ್ಥಾನ, ಧನ ಒಂದೇ ಅಲ್ಲ, ನಿಮ್ಮ ವಜ್ರ ವೈಡೂರ್ಯ, ನಿಮ್ಮ ಆಭರಣಗಳು, ಕುಟುಂಬದ ಸದಸ್ಯರು, ನಿಮ್ಮ ಕತ್ತಿನ ಸ್ಥಾನ. ಸೊ ಈ ರೀತಿಯ ಸ್ಥಾನಗಳು ಬಂದಾಗ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ. ಕೇತುವಿನ ಜೊತೆ ಶನೇಶ್ವರನು ಕೂಡ ಇದ್ದಾನೆ ಅಲ್ಲಿ, ಅವನು ತೃತೀಯ ಮತ್ತು ಚತುರ್ಥ ಅಧಿಪತಿಯಾಗಿ ಅಲ್ಲಿ ಸ್ಥಿತನಾಗಿದ್ದಾನೆ. ಸೊ ಈಗ ರಾಹು ನೀವೆರಡು ಗ್ರಹಗಳ ಸ್ಥಿತ ಅಂದ್ರೆ ಆ ಭಾವದಲ್ಲಿ ಕೂತಾಗ ಆ ಭಾವದಿಂದ ಮತ್ತೆ ದೃಷ್ಟಿ ಕೂಡ ನೋಡ್ತಾರೆ, ಯಾವ್ಯಾವ ದೃಷ್ಟಿಗೆ ಅವರ ದೃಷ್ಟಿಯನ್ನು ಹಾಕ್ತಾರೆ ಆ ಭಾವದ ವೃದ್ಧಿಯನ್ನು ಕೂಡ ಮಾಡ್ತಾರೆ. ಈಗ ರಾಹುನಿಂದ ನೋಡೋದಾದ್ರೆ ಯಾವ ರೀತಿ ಬರುವಂತ 18 ತಿಂಗಳವರೆಗೆ ಈ ರೀತಿಯ ಪ್ರಭಾವ ಇರುತ್ತೆ. ರಾಹುನಿಂದ ನೋಡೋದಾದ್ರೆ ರಾಹು ಮೊದಲನೇ ಹಂತದಲ್ಲಿ ಸ್ವಲ್ಪ ಅನುಕೂಲಗಳನ್ನು ಮಾಡಿದ್ರೂ ಕೂಡ ಕೊನೆ ಹಂತದಲ್ಲೆಲ್ಲ ಅನಾನುಕೂಲತೆಗಳು ಜಾಸ್ತಿ ಮಾಡ್ತಾನೆ. ರಾಹು ಮೊದಲನೇ ಹಂತದಲ್ಲಿ ನಿಮಗೆ ದುಡ್ಡಿನ ಅನುಕೂಲ ಮತ್ತು ಸಡನ್ನಾಗಿ ದುಡ್ಡು ಇವೆಲ್ಲ ಬಂದರೂ ಕೂಡ ಅದನ್ನು ಕೊನೆ ಹಂತದಲ್ಲೆಲ್ಲ ಕೊಟ್ಟಿದ್ದನ್ನು ಕಸಿದುಕೊಂಡು ಹೋಗುವಂಥ ಕೆಲಸ ರಾಹು ಮಾಡ್ತಾನೆ. ಕೇತು ಏನು ಮಾಡ್ತಾನೆ, ಮೊದಲನೇ ಹಂತದಲ್ಲಿ ಕಳೆಯುವಂಥ ಕೆಲಸ ಮಾಡ್ತಾನೆ, ಕೊನೆ ಹಂತದಲ್ಲಿ ಇದ್ದಿದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲಗಳನ್ನು ಮಾಡ್ತಾನೆ. ಯಾಕಂದ್ರೆ ಅದ್ರ ಬಗ್ಗೆ ನೀವು ಆಸೆ ಇಟ್ಕೊಳ್ಳೋಂಗಿಲ್ಲ, ಆ ಥರದ ಪರಿಸ್ಥಿತಿ ಎದುರು ಮಾಡಿಸಿ ಹೋಗ್ತಾನೆ ಕೇತು. ಈಗ ರಾಹು ಅಷ್ಟಮದಲ್ಲಿದ್ದಾಗ ಅಷ್ಟಮದ ಭಾವದ ಕಾರಕಗಳು ಏನು? ಅಷ್ಟಮ ಸ್ಥಾನ ಅಂದರೆ ನೋಡಿ, ನಮ್ಮ ಗುಪ್ತ ಸ್ಥಾನ ಅಂದರೆ ಗುಪ್ತ ಕಾರ್ಯಗಳು, ನಾವೆಲ್ಲ ಹಿಡನ್ ಆಗಿ ಮಾಡುವಂಥ ಸ್ಥಾನಗಳು, ಸಡನ್ ಆಗಿ ಬರುವಂಥ ಧನಲಾಭಗಳು. ಅಷ್ಟಮ ಸ್ಥಾನ ಅಂತಂದ್ರೆ ನಿಮಗೆ ಎಲ್ಲ ರೀತಿಯ ನಾನಾ ರೀತಿಯ ಹಿಡನ್ ನಾಲೆಜ್ ಇರುವಂಥ ಸ್ಥಾನ, ನಮ್ಮ ಮನುಷ್ಯನ ದೇಹದ ಗುಪ್ತಾಂಗಗಳು ಅಂತ ಹೇಳ್ತೀವಿ. ವ್ಯಕ್ತಿಯ ಸೆಕ್ಸುವಲ್ ಡಿಸೈರ್ಸು, ಅವನಿಗೆ ಆಸೆ ಆಕಾಂಕ್ಷೆಗಳು, ಜೊತೆಗೆ ಪತಿ ಅಥವಾ ಪತ್ನಿಯ ಲಾಭ ಸ್ಥಾನ, ನಿಮ್ಮ ಪತಿಯ ಆ ಪತ್ನಿಯ ಅತ್ತೆ ಮಾವನ ಸ್ಥಾನ ಅಂತ ಹೇಳ್ತೀವಿ. ಆ ಸ್ಥಾನದಲ್ಲಿ ಅತ್ತೆ ಮಾವನ ಸ್ಥಾನ, ಬೇರೆಯವರ ದುಡ್ಡಿನ ಮೇಲೆ ಆಸೆ ಇಡುವಂಥ ಸ್ಥಾನ ಅಷ್ಟಮ ಸ್ಥಾನ. ಈಗ ಇನ್ಸೂರೆನ್ಸ್ ಯಾರು ಮಾಡಿಸಿರ್ತಾರೆ, ಬೇರೆ ಆ ಇನ್ಸೂರೆನ್ಸ್ ಅಂತ ಬರುವಂಥ ದುಡ್ಡು ಅಷ್ಟಮ ಸ್ಥಾನದಿಂದ ನೋಡ್ಬೋದು.
ಅಷ್ಟಮ ಸ್ಥಾನ ಅಂದರೆ ಮೋಸದ ಸ್ಥಾನ ಅಂತ ಹೇಳ್ತೀವಿ, ಕಳುವು ಸ್ಥಾನ ಆಗೋದು, ನಿಮ್ಮ ದರೋಡೆಗಳಾಗೋದು, ವಂಚನೆಗೀಡಾಗುವುದು, ಇವೆಲ್ಲ ನಾವು ಅಷ್ಟಮ ಭಾವದಿಂದ ನೋಡ್ತೀವಿ. ಯಾವ ರೀತಿಯ ಲಾಭ ಆಗುತ್ತೋ ಅದೇ ಥರ ನಷ್ಟ ಆಗುತ್ತೆ. ಮರಣ ಸ್ಥಾನನೂ ಅಂತ ಹೇಳ್ತೀವಿ. ಲಾಂಗ್ ಟರ್ಮ್ ಡಿಸೀಸಸ್ ಕೂಡ ಅಲ್ಲಿ ಅಷ್ಟಮ ಭಾವದಿಂದಲೇ ನೋಡ್ತೀವಿ. ಸೊ ಅದಕ್ಕೆ ಸಪ್ತಮಕ್ಕೆ ಲಾಭ ಸ್ಥಾನ ಆಗುತ್ತೆ, ಮತ್ತು ನವಮಕ್ಕೆ ಅಂದರೆ ಅಷ್ಟಮ ಸ್ಥಾನ ಆಗುತ್ತೆ, ಅಂದರೆ ನಷ್ಟ ಸ್ಥಾನ. ಸೊ ಈ ರೀತಿ ಸ್ಥಾನದಲ್ಲಿ ಕೂತಾಗ ರಾಹು ಯಾವ ರೀತಿ ಫಲ ಕೊಡ್ತಾನೆ, ಅಲ್ಲಿ ಕೂತ್ಕೊಂಡ ಇವೆಲ್ಲ ವೃದ್ಧಿ ಮಾಡ್ತಾನೆ. ಇವೇನು ಹೇಳಿದ್ದೆಲ್ಲ ಫಲಗಳನ್ನು ವೃದ್ಧಿ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಅದನ್ನು ಅಚೀವ್ ಮಾಡೋಕ್ಕೆ ನೀವು ರಾಹು ಏನು ಮಾಡ್ತಾನೆ, ನಿಮಗೆ ಆಸೆಯನ್ನು ಮತ್ತು ದುರಾಸೆಯನ್ನು ಹುಟ್ಟಿಸ್ತಾನೆ. ಅದನ್ನು ಸದ್ಮಾರ್ಗವಾಗಿ, ಅಂದರೆ ರಾಹು ಯಾವಾಗ ಕೆಟ್ಟನೋ ಆವಾಗೆಲ್ಲ ವ್ಯತಿರಿಕ್ತ ಪರಿಣಾಮಗಳು ಬೀರುತ್ತೆ. ಅದಕ್ಕೆ ರಾಹು ನಿಮ್ಮ ಜಾತಕದಲ್ಲಿ ಕರೆಕ್ಟಾಗಿದ್ದರೆ ಅವನು ಶುಭ ಫಲವನ್ನು ಕೊಡ್ತಾನೆ. ಇಲ್ಲ ಅಂತಂದ್ರೆ ಏನು ಮಾಡ್ತಾನೆ, ಸ್ವಲ್ಪ ಸಮಸ್ಯೆಗಳು ಮಾಡ್ತಾನೆ. ಈಗ ಏನು ಮಾಡ್ತಾನೆ, ಅಷ್ಟಮ ಸ್ಥಾನದಲ್ಲಿ ಇದ್ಕೊಂಡು ಅವನು ದ್ವಿತೀಯ ಸ್ಥಾನ ನೋಡ್ತಾನೆ. ದ್ವಿತೀಯ ಸ್ಥಾನ ನೋಡೋದಾದ್ರೆ ನಿಮಗೆ ಹಣ ಮಾಡುವಂಥ ನಾನಾ ರೀತಿಯ ಮಾರ್ಗಗಳನ್ನು ಹುಡುಗಿಸ್ಕೊಡ್ತಾನೆ. ಏನು ಮಾಡ್ತಾನೆ, ಎಲ್ಲ ಶಾರ್ಟ್ಕಟ್ ಆಗಿ ಮಾಡುವಂಥ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ. ಅಂದರೆ ದುಡ್ಡು ಮಾಡಬೇಕು, ಸಡನ್ನಾಗಿ ದುಡ್ಡು ಮಾಡಬೇಕು, ಬೇರೆಯವ್ರಿಗೆ ಗೊತ್ತಿರಂಗಿಲ್ಲ, ಎಲ್ಲ ಸೀಕ್ರೆಟಾಗಿ ದುಡ್ಡು ಮಾಡುವಂಥ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಜಾಸ್ತಿ ಉದ್ಭವ ಆಗುತ್ತೆ. ಮತ್ತು ಜೊತೆಗೆ ನಿಮ್ಮ ವಾಣಿ ಕೂಡ ತೀಕ್ಷ್ಣವಾಗುತ್ತೆ. ಯಾಕಾಗತ್ತೆ ಅಂದರೆ ನಿಮ್ಮ ಹತ್ರ ಎಲ್ಲ ಕೆಲಸ ಕಾರ್ಯಗಳಿಗೆ ನೀವು ವಿಪರೀತವಾಗಿ ಮಾತಾಡೋದು ಬರುತ್ತೆ. ಕೇತು ಇರುತ್ತೆ, ಏನು ಮಾತಾಡ್ತೀನಿ ಅಂತ ಗೊತ್ತಾಗೋದಿಲ್ಲ. ಕೇತುಗೆ ಯೋಚನೆ ಮಾಡ್ದೇ ಮಾತಾಡುವಂಥ ಪ್ರವೃತ್ತಿ. ಅಲ್ಲಿ ಕೇತು ಕೂಡ ಕೂತಿದ್ದಾನೆ ಆಪೋಸಿಟಲ್ಲಿ. ಸೊ ರಾಹು ಏನಾಗ್ತಾನೆ ಅಂದರೆ ಇವಾಗ ದುಡ್ಡು ಮಾಡುವ ರೀತಿ ನೀತಿ ಬಗ್ಗೆ ನೀವು ಒಂದು ರೀತಿಯ ನಿಗಾ ಇಡಬೇಕು, ಯಾವ ರೀತಿಯ ದುಡ್ಡು ಮಾಡಬೇಕು, ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋದಾಗ. ಯಾಕಂದರೆ ಅಷ್ಟಮ ಸ್ಥಾನ ಎಲ್ಲ ದುಶ್ಚಟಗಳಿಗೆ, ಲಾಟ್ರಿಗಳಿಗೆ, ಈ ಜೂಜು ಸಟ್ಟ ಇವೆಲ್ಲದೂ ಕೂಡ ಅಷ್ಟಮ ಸ್ಥಾನದಿಂದಲೇ ಬರುತ್ತೆ. ಅದಕ್ಕೆ ಇಂಥದ್ರಲ್ಲಿ ನೀವು ಜಾಸ್ತಿ ಇನ್ವಾಲ್ವ್ ಆಗುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಅಡ್ಡದಾರಿ ಬೆಟ್ಟಿಂಗ್ ಅಂತ ಹೇಳ್ತೀವಿ, ಇದರಿಂದಾಗಿ ಸಮಸ್ಯೆಗಳಾಗುತ್ತೆ. ಯಾಕಂದರೆ ಅದರಿಂದ ದುಡ್ಡು ಬರುತ್ತೆ, ಆದರೆ ಏನಾಗುತ್ತೆ ನಿಮ್ಮ ಸುಖಕ್ಕೆ, ಅಂದರೆ ಚತುರ್ಥ ಸ್ಥಾನ ನೋಡೋದ್ರಿಂದ ಸುಖಕ್ಕೇನೂ ಸುಖದ ಸಲುವಾಗಿ ಈ ದುಡ್ಡು ಮಾಡುವ ಪ್ರವೃತ್ತಿಯಿಂದ ಏನಾಗುತ್ತೆ, ಆಮೇಲೆ 12 ಸ್ಥಾನ ನೋಡೋದ್ರಿಂದ ನಿಮಗೆ ನಷ್ಟ ಕೂಡ ಆಗುತ್ತೆ. 12 ಸ್ಥಾನ ನಷ್ಟ ಸ್ಥಾನ ಅಂತ ಹೇಳ್ತೀವಿ, ಅಲ್ಲಿ ಜೈಲುವಾಸ ಅಂತಲೂ ಹೇಳ್ತೀವಿ, ಲೀಗಲ್ ಪ್ರಾಬ್ಲಮ್ಸ್ ಅಂತಲೂ ಹೇಳ್ತೀವಿ. ಸೊ ಏನಾಗುತ್ತೆ, ಮೊದಲನೇ ಹಂತದಲ್ಲಿ ದುಡ್ಡಿನ ಹರಿವು, ದುಡ್ಡಿನ ಪ್ರಮಾಣ ಚೆನ್ನಾಗಿರುತ್ತೆ, ಇವೆಲ್ಲ ಒಳ್ಳೆಯ ರೀತಿಯಲ್ಲಿ ಸ್ಟಾರ್ಟಿಂಗ್ ಕಂಡರೂ ಕೂಡ ಹಂತ ಹಂತವಾಗಿ ಏನಾಗುತ್ತೆ, ಸ್ವಲ್ಪ ಅದರಿಂದಾಗಿ ಅಡ್ಡ ಪರಿಣಾಮಗಳು ಬೀರುವ ಸಾಧ್ಯತೆ ಇರುತ್ತೆ. ಈಗ ನೀವು ಯಾರು ವ್ಯಾಪಾರ ಮಾಡ್ತಿದ್ದಾರೆ ಅಂದ್ಕೊಳ್ಳಿ, ವ್ಯಾಪಾರ ಮಾಡೋರಿಗೆ ಏನಾಗುತ್ತೆ ಅಂದರೆ, ಅವರು ಚತುರ್ಥ ಸ್ಥಾನ ನೋಡ್ತಂದ್ರೆ ಅವ್ರಿಗೆ ಅವರ ಸ್ವಂತ ಊರು ಇಲ್ಲ ಅಂತಂದರೆ ಅವರ ಸ್ವಂತ ದೇಶ, ಹತ್ತಿರದ ಜನ, ಅವರ ಕುಟುಂಬ ಸ್ಥಾನ, ಅವರ ತಾಯಿ ಸ್ಥಾನ, ಜೊತೆಗೆ ಅವರ ಕುಟುಂಬದವರು, ಅವ್ರ ಊರಿನ ಜನರು, ಅಂಥವ್ರಿಗೆ ಇರುತ್ತೆ. ಈ ಭೂಮಿ ಸಂಬಂಧಿತ ವ್ಯಾಪಾರ ಮಾಡ್ತಿದ್ರು ಅನ್ಕೊಂಡು, ನೀವೇನೋ ಲ್ಯಾಂಡ್ ಡೀಲಿಂಗು, ಲ್ಯಾಂಡ್ ವ್ಯಾಪಾರನೋ ಏನೋ ಮಾಡ್ತಿದ್ರೆ ಅನ್ಕೊಂಡು, ನಿಮ್ಮಲ್ಲಿ ಒಂದು ಥಾಟ್ ಪ್ರೊಸೆಸ್ ಇರುತ್ತೆ, ನಾನು ದುಡ್ಡು ಶಾರ್ಟ್ ಮಾಡ್ಬೇಕಂದ್ರೆ. ಯಾಕಂದರೆ ಅಷ್ಟಮ ಸ್ಥಾನದಲ್ಲಿ ಆ ಥರ ಆಸಕ್ತಿ ನಮ್ಮಲ್ಲಿ ಬಂದಿರುತ್ತೆ, ಒಟ್ಟು ದುಡ್ಡು ಮಾಡಬೇಕು, ಬೇರೆಯವ್ರ ದುಡ್ಡು ಹೆಂಗೆ ಮಾಡಬೇಕು ಅನ್ನೋದು. ಅದರಿಂದಾಗಿ ಏನಾಗುತ್ತೆ, ನಿಮಗೆ ಯಾವುದೋ ಒಂದು ಡೀಲಿಂಗು, ಒಂದು ಲ್ಯಾಂಡ್ ಪ್ರಾಪರ್ಟಿ ಇಷ್ಟು ನೀವು ಇನ್ವೆಸ್ಟ್ ಮಾಡಿದ್ರೆ ಈ ಥರದ್ದು ಸ್ಕೀಮಲ್ಲಿ ಈ ಥರ ದುಡ್ಡು ಬರುತ್ತೆ ಅಂತ ನಿಮಗೂ ಆಮಿಷ ಕೊಡ್ಬೋದು. ಇಲ್ಲಾಂದರೆ ನೀವೇ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರು ನೀವೇ ಈ ಸ್ಕೀಮನ್ನು ಹಾಕ್ಬೋದು. ಈ ರೀತಿಯ ಸ್ಕೀಮ್ ಹಾಕಿದಾಗ ಏನಾಗುತ್ತೆ ಅಂದರೆ ಆಸೆ ತುಂಬ ಬರುತ್ತೆ. ಇದಕ್ಕೆ ಸಡನ್ನಾಗಿ ದುಡ್ಡು ಮಾಡ್ತೀವಿ, ಈ ಥರದ್ದು ಆಫರ್ ಚೆನ್ನಾಗಿದೆ ಅಂತ ಈ ಥರದ ಪ್ರಯೋಗಾತ್ಮಕ ಪ್ರಾಕ್ಟಿಕಲ್ ಆಗಿ ನೋಡ್ತಾನೆ ರಾಹು. ಯಾಕಂದರೆ ಅವನ ಆಶೆನ ಹುಟ್ಟಿಸ್ತಾನೆ, ಧನ ಬರೋದು ಸಿಗುತ್ತೆ ಅಂತೇಳಿ. ಅಂದರೆ ಅಷ್ಟು ಒಳ್ಳೆ ರೀತಿಯಲ್ಲಿ ನೀವು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ ಕನ್ವಿನ್ಸ್ ಮಾಡ್ತೀರಾ. ಸೊ ಚತುರ್ಥ ಸ್ಥಾನ ನೋಡೋದ್ರಿಂದ ಭೂಮಿ ಸಂಬಂಧಿತ ಫ್ಲ್ಯಾಟ್ಸು, ಅಪಾರ್ಟ್ಮೆಂಟ್ಸು ಈ ಥರದ ವ್ಯವಹಾರಗಳಲ್ಲಿ ಬರುವಂಥ 18 ತಿಂಗಳು ಹೂಡಿಕೆ ಮಾಡೋರಾಗಲಿ, ನೀವೇ ಏನಾದರೂ ಹೊಸ ಪ್ರಯೋಗ ಮಾಡೋದಾಗಲಿ ಎಚ್ಚರಿಕೆ ಇರಬೇಕು. ಯಾಕಂದರೆ ಇಲ್ಲಾಂದರೆ ಮೋಸಕ್ಕೆ ಹೋಗುವ ಸಾಧ್ಯತೆ ಇರುತ್ತೆ, ವಂಚನೆಗೀಡಾಗ್ತೀರಿ, ಇರೋ ದುಡ್ಡನ್ನು ಕೂಡ ಕಳ್ಕೊಂಡು ಹೋಗ್ತೀರಿ. ಯಾಕಂದರೆ ದ್ವಿತೀಯ ಸ್ಥಾನದ ಮೇಲೆ ದೃಷ್ಟಿ ಇದೆ, ಧನ ಸ್ಥಾನ ದುಡ್ಡು ಬರುತ್ತೆ, ಜೊತೆಗೆ ಏನಾಗುತ್ತೆ ಅದನ್ನು ಕಳ್ಕೊಂಡು ಹೋಗುವ ಸಾಧ್ಯತೆ ಕೇತುವಲ್ಲಿದ್ದಾನೆ, ಅದರಿಂದ ದೂರ ಮಾಡ್ತಾನೆ. ಜೊತೆಗೆ 12ನೇ ಸ್ಥಾನಕ್ಕೆ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಲೀಗಲ್ ಪ್ರಾಬ್ಲಮ್ಸ್ ಕೂಡ ನೀವು ಗೊತ್ತಿದೆ ನಡೆಯುವಂಥ ಕಾರ್ಯಗಳು, ಅಂದರೆ ಸಡನ್ನಾಗಿ ನಿಮಗೆ ಅನ್ವಾಂಟೆಡ್ ಅನ್ಎಕ್ಸ್ಪೆಕ್ಟೆಡ್ ಸಮಸ್ಯೆಗಳೆಲ್ಲ ಉದ್ಭವ ಆಗುತ್ತೆ. ಯಾಕಂದರೆ ಟ್ರಾನ್ಸ್ಫಾರ್ಮೇಷನ್ ಹೌಸ್ ಅಂತ ಹೇಳ್ತೀವಿ ಎಂಟನೇ ಮನೆ. ಎಂಟನೇ ಮನೆಯಲ್ಲಿ ರಾಹು ಕೂತಾಗ ಈ ರೀತಿಯ ಸಡನ್ನಾಗಿ ದುರ್ಘಟನೆಗಳಿಗೆ ಇವೆಲ್ಲದಕ್ಕೂ ಕೂಡ ಕಾರಣ ಆಗ್ತಾನೆ. ಈಗ ಯಾರಾದರೂ ವಾಹನ ವ್ಯಾಪಾರಗಳು ಮಾಡ್ತಿದ್ರೆ ಅದರಲ್ಲಿ ವಂಚನೆಗೀಡಾಗ್ಬೋದು, ಇಲ್ಲಾಂದರೆ ವಾಹನಗಳ ದುರಂತ ಕೂಡ ಅಲ್ಲಿ ಅಷ್ಟಮ ಸ್ಥಾನದಿಂದ ನೋಡ್ಬೋದು, ನಷ್ಟಗಳಾಗುತ್ತೆ ನಿಮಗೆ. ಜೊತೆಗೆ ಯಾರ್ಯಾರು ಇವಾಗ ಅಷ್ಟಮದ ಕೂತ್ಕೊಂಡು ಚತುರ್ಥಸ್ಥಾನ ಸುಖಕ್ಕೆ, ಅಂದರೆ ಇವಾಗ ಸೀಕ್ರೆಟಿವ್ ಅಫೇರ್ಸ್ ಅಂತಲೇ ಹೇಳ್ತೀವಿ, ಅಂದರೆ ಗುಪ್ತವಾಗಿ ಮೇಂಟೈನ್ ಮಾಡುವಂಥ ಒಂದು ಸಂಬಂಧಗಳು ಅವೆಲ್ಲ ಕೂಡ ಈಗ ವೃದ್ಧಿ ಆಗ್ತಾ ಹೋಗುತ್ತೆ, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಆ ಗುಪ್ತವಾಗಿ ಅಂದರೆ ಸುಖಕ್ಕೆ, ನಿಮ್ಮ ಸುಖಕ್ಕೆ ಏನು ಬೇಕೋ ಅದೆಲ್ಲ ಮಾಡ್ತಾ ಹೋಗ್ತಾರೆ. ಅಂದರೆ ಈಗ ಮದುವೆ ಆದವರಿಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್ ಕೂಡ ಆಗ್ಬೋದು, ಇಲ್ಲಾಂದರೆ ಒಬ್ಬರು ಪ್ರೇಮಿಗಳಿದ್ರೆ ಒಬ್ಬರ ಜೊತೆ ಇನ್ನೊಬ್ಬರು ಕೂಡ ಅವ್ರ ಜೊತೆ ಅಸೋಸಿಯೇಟ್ ಆಗೋದು, ಈ ರೀತಿಯವಾಗಿ ಅನೈತಿಕವಾಗಿ ಅಂದರೆ ಇದ್ರೂ ಕೂಡ ನ್ಯಾಯವಾಗಿ ಇಲ್ಲದೇ ಮತ್ತೊಂದು ಅಡ್ಡದಾರಿ ಹಿಡ್ಕೊಳ್ಳೋದು, ನಿಮ್ಮ ಸುಖಕ್ಕೆ ಏನು ಬೇಕೋ ಅದೆಲ್ಲ ಕೂಡ ನೀವು ಮಾಡುವ ಪ್ರವೃತ್ತಿ ನಿಮ್ಮಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಇನ್ಸೂರೆನ್ಸಿಂದನೂ ಕೂಡ ನಿಮಗೆ ಸಡನ್ನಾಗಿ ಲಾಭ ಮಾಡ್ತಾನೆ. ಯಾಕಂದರೆ ಬೇರೆ ಮಾಡಿಟ್ಟ ದುಡ್ಡು, ಯಾಕೆ ಅಷ್ಟಮ ಸ್ಥಾನ ಅದು ಏನಾದರೂ ನಷ್ಟ ಆದ್ರೆ ತಾನೇ ಅದರಿಂದ ದುಡ್ಡು ಬರಬೇಕು. ಯಾಕಂದರೆ ಸೊ ಅಷ್ಟಮ ಸ್ಥಾನ ತುಂಬ ಕಾಂಪ್ಲಿಕೇಶನು ಮತ್ತು ಹಿಡನ್ ಸೀಕ್ರೆಟ್ ಬಗ್ಗೆ ಇರುವಂಥ ಸ್ಥಾನ ಇರೋದ್ರಿಂದ ಸ್ವಲ್ಪ ಯಾವುದೇ ರೀತಿಯ ನೀವು ಚಟುವಟಿಕೆ ಮಾಡಲಿ ಏನೇ ಮಾಡಲಿ ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು, ನ್ಯಾಯವಾದ ಮಾರ್ಗದಿಂದ ಇರಬೇಕು. ರಾಹು ಕೊಟ್ಟಿದ್ದ ನ್ಯಾಯ ರೀತಿಯಲ್ಲಿ, ಯಾಕಂದರೆ ಶನೇಶ್ವರನ ಅಂಶ ಅಂತಲೇ ಹೇಳ್ತೀವಿ ನಾವು. ಶನೇಶ್ವರನ ದೃಷ್ಟಿ ಕೂಡ ಅಷ್ಟಮದ ಮೇಲಿದೆ ದ್ವಿತೀಯ ಸ್ಥಾನದಲ್ಲಿ. ಈ ರಾಹು ಮತ್ತು ರೋಗಕ್ಕೂ ಕೂಡ ಕಾರಕನಾಗ್ತಾನೆ. ಯಾವ ರೀತಿಯ ರೋಗಗಳು ಅಂತಂದರೆ ಲಾಂಗ್ ಟರ್ಮ್ ಡಿಸೀಸಸ್ ಕೊಡ್ತಾನೆ ನಿಮಗೆ. ಅಷ್ಟಮ ಸ್ಥಾನದಲ್ಲಿ ಮಾರಣಾಂತಿಕ ಕಾಯಿಲೆಗಳು ಅಂದರೆ ಶೀಘ್ರ ದೀರ್ಘ ವ್ಯಾಧಿಗಳು, ಇನ್ಫೆಕ್ಷನ್ ಸಂಬಂಧಿತ. ಅವನ ದೃಷ್ಟಿ ಅಷ್ಟಮ ಅಂದರೆ ನಿಮಗೆ ಪೈಲ್ಸ್ ಪ್ರಾಬ್ಲಮ್ ಆಗ್ಬೋದು. ಪೈಲ್ಸ್ ಅಂದರೆ ಲಾಂಗ್ ಟರ್ಮ್ ಡಿಸೀಸೇ ಆಗುತ್ತೆ. ನಿಮಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಆಗ್ಬೋದು, ಮೂತ್ರಕೋಶದಲ್ಲಿ ಸಮಸ್ಯೆಗಳಾಗ್ಬೋದು. ಜೊತೆಗೆ ದ್ವಿತೀಯ ಸ್ಥಾನದ ಮೇಲೆ ದೃಷ್ಟಿ ಇರೋದ್ರಿಂದ ನಿಮಗೆ ಥ್ರೋಟ್ ಇನ್ಫೆಕ್ಷನ್ಸು, ರಕ್ತದಲ್ಲಿ ಕಲ್ಮಶ, ಗಂಟಲಿಗೆ ಸಂಬಂಧಿತ ಸಮಸ್ಯೆಗಳು, ಹಲ್ಲಿನ ಸರ್ಜರೀಸ್ ಕೂಡ ಮಾಡ್ತಾನೆ. ಯಾಕಂದರೆ ಅಲ್ಲಿ ಶನೇಶ್ವರ ಕೂತಿರೋದ್ರಿಂದ, ಕೇತು ಬೇರೆ ಅಲ್ಲಿ ನಿಮಗೆ ದ್ವಿತೀಯದಲ್ಲೇ ಕೂತಿರೋದ್ರಿಂದ ಅಲ್ಲಿ ಹಲ್ಲಿನ ಸಂಬಂಧಿತ ಸಮಸ್ಯೆಗಳು, ಹಲ್ಲು ನೋವು ಸಮಸ್ಯೆಗಳು, ನಾನಾ ರೀತಿಯ ತೊಂದರೆ, ಬಾಯಿಗೆ ಸಂಬಂಧಿತ ನಾನಾ ರೀತಿಯ ತೊಂದರೆಗಳನ್ನು ಕೂಡ ಇಲ್ಲಿ ರಾಹು, ಯಾಕಂದರೆ ರಾಹು ಇನ್ಫೆಕ್ಷನ್ಗೆ ಕಾರಕ. ಕೆಲವೊಂದು ಸರಿ ಏನಾಗುತ್ತೆ, ರಾಹು ಸಮಸ್ಯೆ ಮಾಡ್ತಾನೆ. ಯಾಕಂದರೆ ಅವನು, ನಾವು ಅಷ್ಟಮ ಸ್ಥಾನ ಅಂದರೂ ಬುಧನ ಮನೆ, ನಾವು ಮೇಷರಾಶಿ ನೋಡಿದ್ರೆ ಮೂರನೇ ಮನೆ ಅಂದರೆ ಅದು ತೃತೀಯ ಭಾವ, ಅಂದರೆ ನಿಮಗೆ ಮಾತಿನ ಸಂಬಂಧಿತ ಭಾವ. ಸೊ ನಿಮ್ಮ ಮಾತಿನ ಮೇಲೆ, ಆ ವಾಣಿ ಮೇಲೆ ಎಚ್ಚರಿಕೆ ಇರಬೇಕು. ನೀವು ಮಾಡುವಂಥ ಕಮ್ಯುನಿಕೇಷನ್ನು ಎಲ್ಲ ಕರೆಕ್ಟಾಗಿರ್ಕೋಬೇಕು, ಡಾಕ್ಯುಮೆಂಟೇಷನ್ ಮಾಡಬೇಕು ನೀವೆಲ್ಲ. ಇಲ್ಲ ಅಂತಂದರೆ ಏನಾಗುತ್ತೆ, ಮುಂದೆ ಬರುವಂಥ ದಿನಗಳಲ್ಲಿ ನೀವೇನಾಗುತ್ತೆ ಅಂದರೆ ನಷ್ಟದ ಪ್ರಮಾಣನೇ ಜಾಸ್ತಿ ನೋಡುವ ಸಾಧ್ಯತೆ ಇರುತ್ತೆ ರಾಹು ಅಷ್ಟಮದಲ್ಲಿದ್ದಾಗ. ರಾಹು ಅಷ್ಟಮದಲ್ಲಿದ್ದಾಗ ಅಷ್ಟೊಂದು ಒಳ್ಳೆಯ ಫಲ ಕೊಡಲ್ಲ. ದುಡ್ಡು ಬರುತ್ತೆ, ಆ ದುಡ್ಡನ್ನು ಹಿಡಿದಿಟ್ಕೊಂಡು ಕೊಡೋಕ್ಕಾಗಲ್ಲ ನಿಮಗೆ. ನಿಮಗೆಲ್ಲ ಸಡನ್ನಾಗಿ ಬರುತ್ತೆ ಅಷ್ಟಮದಲ್ಲಿ. ಅಂದರೆ ಒಂಥರ ಈಗ ಯಾರು ಲಾಟ್ರಿ, ಜೂಜು, ಬೆಟ್ಟಿಂಗು ಇವರೆಲ್ಲ ಇವಾಗ ಏನಾಗುತ್ತೆ, ಒಂದು ಹಂತದ ಪರವಾಗಿಲ್ಲ, ಒಂದು ಬರುವಂಥ ದಿನಗಳಲ್ಲಿ ಒಂದು ಲಕ್ ಫ್ಯಾಕ್ಟರ್ನ ಅವ್ನು ಕ್ರಿಯೇಟ್ ಮಾಡ್ತಾನೆ. ಅದರಿಂದ ಏನಾಗುತ್ತೆ, ಅನೈತಿಕ ಚಟುವಟಿಕೆಗಳು, ಅನೈತಿಕ ವರ್ಕ್ಗಳು, ದುಶ್ಚಟಗಳು ಜಾಸ್ತಿ ಬಲಿಯಾಗ್ತಾರೆ. ಯಾಕಂದರೆ ಯಾರು ವಿದ್ಯಾರ್ಥಿಗಳಿದ್ದಾರೆ ಅವರು ದುಶ್ಚಟಕ್ಕೆ ಬಲಿಯಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ನೋಡ್ಬೋದು. ಯಾರು ಸ್ಕೂಲು ಕಾಲೇಜ್ಗೆ ಹೋಗುವಂಥ ವಿದ್ಯಾರ್ಥಿಗಳು, ಯಾಕಂದರೆ ಚತುರ್ಥ ಭಾವ ಪ್ರೈಮರಿ ವಿದ್ಯೆ ಅಂತ, ಹೈಸ್ಕೂಲ್ ವಿದ್ಯೆ ಅಂತಲೂ ಹೇಳ್ತೀವಿ. ನಾವು ದ್ವಿತೀಯ ಸ್ಥಾನದಲ್ಲಿದ್ದಾರೆ, ಅವರಿಗೆ ಒಂದು ಯಾವ್ದಾದ್ರು ಮಾದಕ ದ್ರವ್ಯಗಳು, ಯಾಕಂದರೆ ರಾಹುನೇ ರಿಪ್ರೆಸೆಂಟ್ ಮಾಡ್ತಾನೆ, ಮಾದಕ ದ್ರವ್ಯಗಳಿಗೆ, ದುಶ್ಚಟಗಳಿಗೆ ಬಲಿಯಾಗುವ ಸಾಧ್ಯತೆ ಕೂಡ ನಾವಿಲ್ಲಿ ರಾಹುವಿನ ನೋಡ್ಬೋದು. ಜೊತೆಗೆ ಪತಿ ಪತ್ನಿಯರಲ್ಲಿ ಬಾಂಧವ್ಯದ ಸ್ವಲ್ಪ ಕಲಹಗಳನ್ನು ಮಾಡ್ತಾನೆ. ಯಾಕಂದರೆ ಈ ರಾಹು ಪತಿ ಆಗ್ಬೋದು, ಪತ್ನಿ ಆಗ್ಬೋದು, ಅವರ ದುಡ್ಡಿನ ಮೇಲೆ ಇವನ ದುರಾಸೆ ಬೀರುತ್ತೆ. ಅಂದರೆ ಈಗ ಪತ್ನಿ ಇದ್ರೆ ಪತಿ ನನ್ನ ಕೈಲೇ ದುಡ್ಡು ತಂದ್ಕೊಳ್ಳಿ, ಅವ್ನ ದುಡಿಮೆ ಎಲ್ಲ ನನ್ನ ದುಡ್ಡೇ ಇರಲಿ, ಎಲ್ಲ ಇಡೀ ಕುಟುಂಬ ನನ್ನ ಹಿಡಿತದಲ್ಲಿ ಇರಲಿ, ಅತ್ತೆ ಮಾವನೆಲ್ಲ ನನ್ನ ಕಂಟ್ರೋಲಲ್ಲಿ ಇರಲಿ ಸೊಸೆ ಆದರೆ. ಪತಿ ಆದರೆ ಆ ಪತ್ನಿಯ ಕಡೆಯಿಂದ ಯಾವುದಾದ್ರೂ ದುಡ್ಡು ಬರುತ್ತೆ, ನನ್ನ ಪತ್ನಿಯ ಅವರ ಕಡೆಯಿಂದ ಆಸ್ತಿ ಬರುತ್ತೇನೋ, ಅವಳ ದುಡ್ಡಂತ ದುಡ್ಡು ನನಗೆ ತಂದು ಕೊಡಲಿ. ಸೊ ಈ ಥರದ ಆಸೆ ಬೇರೆಯವರ ದುಡ್ಡಿನ ಮೇಲೂ ಆಸೆ ಹುಟ್ಟಿಸ್ತಾನೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಪಾರ್ಟ್ನರ್ಶಿಪ್ ವ್ಯವಹಾರಗಳು ಮಾಡ್ತೀರಾ, ಮಾಡಿ ತುಂಬ ಎಚ್ಚರಿಕೆ ಇರಬೇಕು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರು. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಈ ರೀತಿ ಮೋಸ ಹೋಗೋದು ಇಲ್ಲಾಂದರೆ ನೀವು ಮೋಸ ಮಾಡುವ ಸಾಧ್ಯತೆ. ಯಾಕಂದರೆ ಪಾರ್ಟ್ನರ್ಶಿಪ್ ಲಾಭ ಸ್ಥಾನನು ಅಂತ ಹೇಳ್ತೀವಿ. ನಿಮಗೆ ಆ ಬರುವಂಥ ಲಾಭದ ಮೇಲೆ ರಾಹು ಹೆಂಗಿದೆ ಅಂದರೆ ಬೇರೆಯವ್ರು ಮಾಡಿದ ಕೆಲಸ ಎಲ್ಲ ನಂದೇ ಅಂತ ಹೇಳುವಂಥ ಪ್ರವೃತ್ತಿ ಒಂದು. ಬೇರೆಯವ್ರು ಮಾಡಿಟ್ಟಿರ್ತಾರೆ, ನೀನೇನು ಮಾಡಿಲ್ಲ, ನಾನೇ ಮಾಡಿದ್ದೆಲ್ಲ ನಂದೇ ಅಂತ, ನೀನು ನಡಿಯಲಿಂದ ಅಂತ ಹೇಳುವ ಪ್ರವೃತ್ತಿ ಜಾಸ್ತಿ. ಈ ರೀತಿ ಸಮಸ್ಯೆಗೆ ಸಿಕ್ಕಾಕೊಂಡು ಮೋಸ ಹೋಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಜೊತೆಗೆ ಈ ಫಾರಿನ್ ಟೂರು, ಟ್ರಾವೆಲ್ಸು, ಟ್ರಿಪ್ಸು ಅಂತ ಯಾರು ವೃಶ್ಚಿಕ ರಾಶಿಯವರು ತುಂಬ ಕೇರ್ಫುಲ್ ಆಗಿರ್ಬೇಕು ನೀವು ಫಾರಿನ್ ಟ್ರಾವೆಲ್ ಮಾಡಬೇಕಾದ್ರೆ. ಯಾಕಂದರೆ ಅನುಕೂಲ ಮಾಡಿಕೊಡ್ತಾನೆ ಮೊದಲನೇ ಹಂತದಲ್ಲೆಲ್ಲ.
ಹೋದಾಗ ನಿಮಗೆ ವಿದೇಶದಲ್ಲಿ ಹೋಗಿ ಸಮಸ್ಯೆಗಳು ಕ್ರಿಯೇಟ್ ಮಾಡ್ತಾನೆ. ಅಂದರೆ ನೀವು ಯಾವ ಟ್ರಾವೆಲ್ ಏಜೆನ್ಸಿ, ಯಾವ ಟೂರಿ ಮುಖಾಂತರ ಹೋಗಿರ್ತಲ್ಲ, ಅವರು ನಿಮ್ಗೆ ಹೇಳಿರೋದೊಂದು ಅಲ್ಲಿರೋದೇ ಬೇರೆ ಆಗುತ್ತೆ. ಇಲ್ಲಿ ತೋರಿಸಿರ್ತಾರೆ ಒಂದು, ಅಲ್ಲಿರೋದೇ ಬೇರೆ. ಈ ರೀತಿಯ ಸಮಸ್ಯೆಗಳು ಯಾಕೆ ರಾಹು ಅಷ್ಟಮದ ಕೂತಾಗ ಗುಪ್ತ ಸ್ಥಾನ, ನಿಮ್ ಮೊದಲೇನು ರಿವೀಲ್ ಮಾಡಂಗಿಲ್ಲ ಇವರು, ಎಲ್ಲ ಆದ್ಮೇಲೆ ತೋರಿಸ್ತಾರೆ. ಸೊ ಹಾಗಾಗಿ ಅಷ್ಟಮ ಸ್ಥಾನಕ್ಕೆ ಬಂದಾಗ ತುಂಬ ಎಚ್ಚರಿಕೆ ಇರಬೇಕು. ನಿಮ್ಮ ಯಾವುದೇ ಥರದ ಭೂಮಿ ವ್ಯಾಪಾರ ವ್ಯವಹಾರಗಳಿರ್ಬೋದು, ನಿಮ್ಮ ತಾಯಿಯ ಸಂಬಂಧಿತ ಆಸ್ತಿಗಳಿರ್ಬೋದು, ಪಿತ್ರಾರ್ಜಿತ ಆಸ್ತಿಗಳಿರ್ಬೋದು, ನಿಮ್ಮ ವಾಹನಗಳಿರ್ಬೋದು, ಅದರ ಬಗ್ಗೆ ಗಮನ ಕೊಡಿ. ಯಾಕಂದರೆ ವಾಹನಗಳಿಗೆ ಸದಾಕಾಲ ಈಗ ರಿಪೇರಿಗೆ ಬರ್ತಾ ಹೋಗುತ್ತೆ ಒಂದಲ್ಲ ಒಂದು ರೀತಿದು ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ಲಗ್ನದವ್ರಿಗೆ ಕೂಡ. ಸೊ ಜೊತೆಗೆ ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೇಸ್ಗಳಲ್ಲಿ ನಿಮಗೆ ವಾದ ವಿವಾದಗಳು ಅಂತಂದರೆ ಇವಾಗ ಎಲ್ಲ ಸ್ವಲ್ಪ ಕುಟುಂಬದ ಜೊತೆ ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ತಗೊಳ್ಳಿ. ಇಲ್ಲಾಂದರೆ ನೀವು ಇಂಡಿವಿಜುವಲ್ ಆಗಿ ಏನಾದರೂ ಗುಪ್ತವಾಗಿ ವ್ಯವಹಾರ ನೀವು, ಯಾಕಂದರೆ ಲೀಗಲ್ ಬ್ಯಾಟಲ್ಸ್ ಏನಾಗುತ್ತೆ, ಆರನೇ ಮನೆ ಕೇತು ದೃಷ್ಟಿ ಇರುತ್ತೆ. ಅಂದರೆ ಕೋರ್ಟು ಕಚೇರಿ ಕೇಸು ಅಂತಂದರೆ ನ್ಯಾಯಾಂಗ ಅದೆಲ್ಲ ಆರನೇ ಮನೆ ಏನಾಗುತ್ತೆ, ಅಲ್ಲಿಂದ ಅಷ್ಟಮ ಸ್ಥಾನ, ಅಲ್ಲಿಂದ ಸ್ವಲ್ಪ ನಷ್ಟಗಳಾಗುತ್ತೆ. ಬರೀ ಲಾಯರ್ಗೆ ದುಡ್ಡು ಕಟ್ಟೋದಾಗುತ್ತೆ. ನಿಮ್ಗೆ ಇದಾಗತ್ತೆ ಆಗತ್ತೆ ಆಗತ್ತೆ ಅಂತ ಹೇಳಿ ನಿಮ್ಮ ಇರುವಂಥ ದುಡ್ಡುಗಳೆಲ್ಲ ನಷ್ಟ ಮಾಡ್ತಾರೆ. ಯಾಕಂದರೆ ಕಾಂಪ್ರಮೈಸ್ ಆಗುವ ಸ್ಥಿತಿ ಇಲ್ಲ. ಯಾಕಂದರೆ ಒಳ್ಳೆ ಗ್ರಹ ದೃಷ್ಟಿ ಇಲ್ಲ, 11ನೇ ಸ್ಥಾನದ ದೃಷ್ಟಿ ಇಲ್ಲ, ಯಾವುದೇ ರೀತಿ ಕಾಂಪ್ರಮೈಸ್ ಆಗೋದಿಲ್ಲ, ಸುಮ್ಮನೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಅದಕ್ಕೆ ಯಾವುದೇ ರೀತಿಯ ಒಂದು ಲೀಗಲ್ ಬ್ಯಾಟಲ್ಸ್ಗೆ ಕೈ ಹಾಕಕ್ಕೆ ಹೋಗಬೇಡಿ. ಅದು ಹಾಕಿದ್ರೆ ಯಾವುದೇ ರೀತಿಯ ನಿಮಗೆ ಒಂದು ನಿರ್ಧಾರಕ್ಕೆ ಬರೋಕ್ಕೆ ಕಷ್ಟ ಆಗುತ್ತೆ ಇಲ್ಲಿ. ಸೊ ಪತಿ ಪತ್ನಿಯರ ಬಗ್ಗೆ ಗಮನ ಕೊಡಬೇಕು, ಪಾರ್ಟ್ನರ್ಶಿಪ್ ಬಗ್ಗೆಯೂ ಗಮನ ಕೊಡಬೇಕು. ಮುಖ್ಯವಾಗಿ ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆ ಕೂಡ ಗಮನ ಕೊಡಬೇಕು. ಯಾಕಂದ್ರೆ ತಂದೆಗೆ ನಷ್ಟದ ಸ್ಥಾನ ಅಂದರೆ ಅವರಿಗೆ ಹಾಸ್ಪಿಟಲೈಸೇಷನ್ಸು, ಇಲ್ಲಾಂದರೆ ಆರೋಗ್ಯದಲ್ಲಿ ಸಮಸ್ಯೆ, ನಿಮ್ಮ ಯಾರಾದರೂ ಮನೇಲಿ ಹಿರಿಯರಿರ್ಬೋದು, ಅವರ ಆರೋಗ್ಯದಲ್ಲಿ ಸಮಸ್ಯೆಗಳು, ನಾವು ಅವರಿಗೂ ಸ್ವಲ್ಪ ಏನಾದರೂ ಆಕಸ್ಮಿಕವಾಗಿ ಅನಾರೋಗ್ಯ ಆಗೋದು, ಅವರಿಗೆ ಹಾಸ್ಪಿಟಲೈಸೇಷನ್ಸ್ ಆಗೋದು, ಇದೆಲ್ಲ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಸೊ ಜೊತೆಗೆ ಕೇತು ನೋಡಿ, ಕೇತು ಏನಾಗಿದೆ ಅಂದರೆ, ಕೇತು ಯಾವ ರೀತಿ ಅಂದರೆ ದ್ವಿತೀಯ ಸ್ಥಾನದಲ್ಲಿದ್ದಾನೆ. ದ್ವಿತೀಯ ಸ್ಥಾನದಲ್ಲಿ ಶನೇಶ್ವರನ ಜೊತೆ ಇದ್ದಾನೆ. ಕೇತು ಏನು ಮಾಡ್ತಾನೆ ಅಂದರೆ ಯಾವ ಭಾವದಲ್ಲಿ ಕೊಡ್ತಾನೆ ಆ ಭಾವದಿಂದ ಅವನಿಗೆ ಆ ಸಮಸ್ಯೆಗಳಲ್ಲಿ ಲಾಭ ಇರಲಿ, ಎಲ್ಲಾದ್ರೂ ಸಪ್ರೇಟ್ ಮಾಡ್ತಾ ಹೋಗ್ತಾನೆ. ದ್ವಿತೀಯ ಭಾವ ಅಂದರೆ ನಿಮ್ಮ ವಾಣಿ ಭಾವ, ನಿಮ್ಮ ಕುಟುಂಬದವರು ನಿಮಗೆ ಬೆಲೆ ಕೊಡದೇ ಇರ್ಬೋದು, ನೀವು ಅವ್ರ ಮಾತಿಗೆ ಬೆಲೆ ಕೊಡದೇ ಇರ್ಬೋದು. ನಿಮ್ಮಲ್ಲಿ ಏನಾಗುತ್ತೆ, ಆ ದುಡ್ಡು ಸಂಗ್ರಹಣೆ ಮಾಡುವಂಥ ಅದ್ರ ಇಚ್ಛಾಶಕ್ತಿ ಇರಂಗಿಲ್ಲ. ಕೇತು ಏನು ಮಾಡ್ತಾನೆ, ಸಪ್ರೇಟ್ ಮಾಡ್ತಾನೆ, ಇರ್ಲಿ ಬಿಡು ನೋಡೋಣ ಅಂಥೇಳಿ. ಯಾಕಂದರೆ ಆರನೇ ಮನೆ ದೃಷ್ಟಿ ಅಂದರೆ ಕೇತು ಅಂದರೆ ಯಾರ ಜೊತೆ ವೈರತ್ವ ಶತ್ರುತ್ವ ಬೇಡ, ನಮ್ಗೆ ಯಾಕೆ ಬೇಕು ಅನ್ನೋ ಭಾವನೆಯೂ ಇರುತ್ತೆ. ಯಾಕಂದರೆ ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಮುಂಚೆನೇ ಆಗಿರುತ್ತೆ. ಈಗ ಸಾಲ ಬಾಧೆ, ಸಾಲ ತೊಗೊಳ್ಳೋದೇ ಬೇಡ, ಬೇಡವೇ ಬೇಡ ಅನ್ನೋದು ಅವನ ದೃಷ್ಟಿಕೋನ. ವೃತ್ತಿಯಲ್ಲಿ ಯಾರ್ದ ಜೊತೆ ವೈರತ್ವ ಇದ್ದರೂ ಕೂಡ ಅದರ ಬಗ್ಗೆ ಬೇಡ ಅನ್ನೋದ ಭಾವನೆಯಲ್ಲಿ ಇಲ್ಲಿ ಕೇತು ವೃದ್ಧಿ ಮಾಡ್ತಾನೆ. ಜೊತೆಗೆ ಚತುರ್ಥ ಮತ್ತು ತೃತೀಯಾಧಿಪತಿಯಾಗಿ ಶನೇಶ್ವರನೂ ಕೂತಿದ್ದಾನೆ. ಕುಟುಂಬದ ಜೊತೆನೂ ಕಲಹಗಳನ್ನು ಕೂಡ ಇಲ್ಲಿ ವೃದ್ಧಿ ಮಾಡ್ತಾನೆ. ನಿಮ್ಮ ಮಾತು, ನಿಮ್ಮ ವಾಣಿ ಮೇಲೆ ಸ್ವಲ್ಪ ಗಮನ ಇರಬೇಕು. ನಿಷ್ಠುರದ ಮಾತುಗಳು ಕೂಡ ಇಲ್ಲಿ ನಾವು ಕೇಳುವ ಸಾಧ್ಯತೆ ಇರುತ್ತೆ.
ಕೇತು ಅಷ್ಟಮದ ದೃಷ್ಟಿ ಇದ್ದಾನೆ, ಅಂದರೆ ದ್ವಿತೀಯ ಸ್ಥಾನ, ನಿಮ್ಮ ಕುಟುಂಬ ಸ್ಥಾನ, ಧನಸ್ಥಾನ, ಸಂಗ್ರಹಣ ಸ್ಥಾನ. ನಿಮ್ಮ ಕೂಡಿಟ್ಟ ದುಡ್ಡು ರಾಹುವಲ್ಲಿ ಖರ್ಚು ಮಾಡಿಸ್ತಾನೆ. ಅದಕ್ಕೆ ನಿಮ್ಮ ಎಷ್ಟೇ ದುಡ್ಡಿದ್ರೂ ಕೂಡ ಅದನ್ನು ನೀವು ಹಿಡಿತದಲ್ಲಿ ಇಟ್ಕೋಬೇಕು. ಯಾಕಂದರೆ ವೃಶ್ಚಿಕ ರಾಶಿಯವರಿಗೆ ಆಲ್ರೆಡಿ ಶನೇಶ್ವರ ಅಲ್ಲೇ ಕೂತಿ ಧನಸ್ಥಾನದಲ್ಲಿದ್ದಾನೆ. ಆಲ್ರೆಡಿ ನಿಮಗೆ ಸಾಡೆ ಸಾತಿ ಕೊನೆ ಹಂತ ಬೇರೆ, ಆ ದುಡ್ಡಿಗೆ ಬರುವಂಥ ದುಡ್ಡು ನಿಧಾನವಾಗಿ ಬರ್ತಿರುತ್ತೆ. ಕೇತು ಬರೋದಕ್ಕಿಂತ ಮುಂಚೆನೇ ಅದನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಹೋಗ್ತಾನೆ. ಅಂದರೆ ಬೇರೆ ಒಂದು ಬರೋದಕ್ಕಿಂತ ಮುಂಚೆ ಕಮಿಟ್ಮೆಂಟೇ ಇರುತ್ತೆ ಇಲ್ಲಿ ನಿಮಗೆ ನೆಕ್ಸ್ಟು. ಸೊ ನಿಮ್ಮ ಆರೋಗ್ಯದ ಮೇಲೆ ಜಾಸ್ತಿ ದುಡ್ಡನ್ನು ಖರ್ಚು ಮಾಡಿಸ್ತಾನೆ ಕೇತು. ಕೇತು ದ್ವಿತೀಯದಲ್ಲಿದ್ದಾಗ ನಿಮಗೆ ಒಂದಲ್ಲ ಒಂದು ಸರ್ಜರೀಸ್ ಇಲ್ಲಿ ಮಾಡಿಸೇ ಮಾಡಿಸ್ತಾನೆ ಕೇತು ಶನೇಶ್ವರ. ಯಾಕಂದರೆ ರೋಗಕಾರಕ ಶನೇಶ್ವರನು, ಅವನು ಆರನೇ ಮನೆಯ ಕಾರಕ ಶನೇಶ್ವರ ಕೇತು. ಜೊತೆಗೆ ಸರ್ಜರಿ ಕಟ್ಟು ಅಂದರೆ ನಿಮ್ಮ ಗಂಟಲಿಗೆ, ಕುತ್ತಿಗೆಗೆ ಸಂಬಂಧ ಸಮಸ್ಯೆ, ಹಲ್ಲಿನ ಸಮಸ್ಯೆ, ಬಾಯಿಯೊಳಗಿನ ಸಮಸ್ಯೆ, ಏನಾದರೂ ಒಂದು ಅಟ್ಲೀಸ್ಟ್ ಒಂದು ಸೂಜಿನಾದರೂ ಚುಚ್ಚು ನೋಡ್ತಾನೆ ಅವನು. ಜೊತೆಗೆ ಅವನ ನಿಮ್ಮ ದಶಮ ಸ್ಥಾನ, ನಿಮ್ಮ ಏನಾಗುತ್ತೆ, ನಿಮ್ಮ ಪರ್ಫಾರ್ಮೆನ್ಸ್ ಆರನೇ ಸ್ಥಾನ ದೃಷ್ಟಿ ನೋಡೋದ್ರಿಂದ ನಿಮ್ಮ ವೃತ್ತಿಯಲ್ಲಿ ಇರೋರಿಗೆ ವೃತ್ತಿಯ ಮೇಲೆ ಅಷ್ಟೊಂದು ಆಸಕ್ತಿ ಇರೋದಿಲ್ಲ, ನೀವು ಮನಸ್ಸು ಕೊಟ್ಟು ಕೆಲಸ ಮಾಡೋದಿಲ್ಲ. ಅದಕ್ಕೆ ಏನಾಗುತ್ತೆ ಅಂದರೆ ನಿಮ್ಮ ಕೀರ್ತಿ ಯಶಸ್ಸಿಗೆ ಕುಂದು ಬರುತ್ತೆ, ನಿಮಗೆ ಪ್ರಮೋಷನ್ ಏನಾಗುತ್ತೆ ಡಿಲೇ ಮಾಡ್ತಾನೆ ಇಲ್ಲಿ ಕೇತು. ಅದರಿಂದಾಗಿ ಹಣಕಾಸಿನ ಮುಗ್ಗಟ್ಟು ಬರುತ್ತೆ. ಅದಕ್ಕಾಗಿ ನೀವು ಸ್ವಲ್ಪ ಆಶಾವಾದಿಗಳಾಗಿ ಮತ್ತು ಸ್ವಲ್ಪ ಎಫರ್ಟನ್ನು ಜಾಸ್ತಿ ಹಾಕಿ. ಎಫರ್ಟ್ ಜಾಸ್ತಿ ಹಾಕ್ತಾ ಹೋದಂಗೆ ನಿಮಗೆ ವೃತ್ತಿಯಲ್ಲಿ ನೀವು ಪ್ರಯತ್ನ ಪಟ್ಟಷ್ಟು ನಿಮಗೇನಾಗುತ್ತೆ ಅಂದರೆ ಸ್ವಲ್ಪ ನಿಮ್ಮ ಹೆಸರು, ಕೀರ್ತಿ, ನಿಮ್ಮ ಕಾರ್ಯಗಳೆಲ್ಲ, ಇಲ್ಲಾಂದರೆ ಏನಾಗುತ್ತೆ ಇಚ್ಛಾಶಕ್ತಿ ಕೊರತೆ ಇರುತ್ತೆ. ಕಾರ್ಯ ಮಾಡೋಕ್ಕೆಂದರೆ ಎಲ್ಲ ಯೋಚನೆ ಮಾಡ್ತೀರಾ, ಪ್ರಾಕ್ಟಿಕಲಾಗಿ ಮಾಡೋಕ್ಕೆ ಮನಸ್ಸು ಬರೋದಿಲ್ಲ, ಎಲ್ಲ ಕೂತಲ್ಲೇ ಊಹಾತೀತ ಭಾವನೆ ಎಲ್ಲ ತಲೆಯಲ್ಲಿರುತ್ತೆ, ಪ್ರಾಕ್ಟಿಕಲ್ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ದಶಮ ಸ್ಥಾನ ನಿಮ್ಮ ತಂದೆ ಮಾಡಿಟ್ಟ ಧನದ ಸ್ಥಾನ, ಅದನ್ನು ನೀವು ಬಳಕೆ ಮಾಡ್ಬೋದು, ಇಲ್ಲ ನಿಮ್ಮ ತಂದೆ ಕೂಡಿಟ್ಟ ಧನ ನಿಮಗೆ ಸಹಾಯಕ್ಕೆ ಬರ್ಬೋದು ದಶಮ ಸ್ಥಾನಕ್ಕೆ ದೃಷ್ಟಿ ಇರೋದ್ರಿಂದ. ಸೊ ಹಾಗಾಗಿ ಕೇತು ದ್ವಿತೀಯ ಸ್ಥಾನದಲ್ಲಿ ಬರುವಂಥ 18 ತಿಂಗಳ ಕಾಲ ಈ ರೀತಿಯ ಫಲವನ್ನು ಕೊಡ್ತಾನೆ. ನೀವು ಮಾತಿಗೆ ಕಮಿಟ್ಮೆಂಟ್ ಏನಿರುತ್ತೆ ಸ್ವಲ್ಪ ಯೋಚನೆ ಮಾಡಿಕೊಡಿ. ಯಾವುದೇ ರೀತಿಯ ದುಡ್ಡಿನ ಕಮಿಟ್ಮೆಂಟ್, ನೀವು ಯಾರಿಗೋ ಸಾಲ ತಂದಿದ್ರೋ ಇಲ್ಲ ತರುವಂಥ ಯೋಚನೆ ಇತ್ತು ಅಂದರೆ ಅದನ್ನು ಸಾಲ ಮಾಡೋದು ಬೇಡ. ಯಾಕಂದರೆ ನಿಮ್ಮಲ್ಲಿ ಅದನ್ನು ತೀರಿಸುವ ಶಕ್ತಿ ಇದ್ದರೂ ಕೂಡ ಅದೇನಾಗುತ್ತೆ ಸ್ವಲ್ಪ ವಿಳಂಬವಾಗುತ್ತೆ. ಯಾಕಂದರೆ ಆರನೇ ಮನೆ ಋಣಸ್ಥಾನ ಹೇಳ್ತೀವಿ, ನಿಮ್ಮ ರೋಗ ಸ್ಥಾನ ಹೇಳ್ತೀವಿ, ರೋಗಗಳು ಉಲ್ಬಣ ಆಗುತ್ತೆ, ಹಾಸ್ಪಿಟಲ್ ತಿರುಗಾಟ ಜಾಸ್ತಿ ಇವಾಗ. ಯಾಕಂದರೆ ರಾಹು ಅಷ್ಟಮದಿಂದ 12ನೇ ದೃಷ್ಟಿ ಇರೋದ್ರಿಂದ ಹಾಸ್ಪಿಟಲ್ಗೆ ಬರುವಂಥ 18 ತಿಂಗಳು ಒಂದಲ್ಲ ಒಂದು ಸಮಸ್ಯೆಗೆ ನೀವು ಓಡಾಡ್ತಾ ಇರ್ತೀರ ಅಲ್ಲಿಗೆ. ಮತ್ತು ಲೀಗಲ್ ಬ್ಯಾಟಲ್ಸು, ಯಾಕಂದರೆ ನೀವು ನ್ಯಾಯವಾಗಿ ನೀತಿಯಿಂದ ನಡೆದರೆ ಮಾತ್ರ ನಿಮಗೆ ಅನುಕೂಲಗಳಾಗುವ ಸಾಧ್ಯತೆ ಇರುತ್ತೆ. ಸೊ ಕೇತುವಿನ ಸ್ಥಾನ ದ್ವಿತೀಯ ಸ್ಥಾನದಲ್ಲಿರೋದ್ರಿಂದ ನೀವು ಕುಟುಂಬದ ಬಾಂಧವ್ಯದಲ್ಲಿ, ಕುಟುಂಬದ ಜೊತೆ ವೈರತ್ವ, ವೈಮನಸ್ಸುಗಳು ಕೂಡ ನಾವಿಲ್ಲಿ ನೋಡ್ಬೋದು. ಮತ್ತು ನಿಮ್ಮ ಸಹೋದ್ಯೋಗಿಗಳ ಜೊತೆನೂ ಒಳ್ಳೆಯ ವರ್ತನೆ ಕೂಡ ಇರುವುದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಅವರ ಸಹಕಾರನೂ ನಿಮ್ಗೆ ಸಿಗೋದಿಲ್ಲ. ಯಾಕಂದರೆ ದ್ವಿತೀಯ ಸ್ಥಾನದಿಂದ ಷಷ್ಠಮ ಸ್ಥಾನ ನೋಡ್ತಾನೆ ಕೇತು. ಸೊ ಹಾಗಾಗಿ ಸಹೋದ್ಯೋಗಿಗಳು, ನಿಮ್ಮ ವೃತ್ತಿಯಲ್ಲಿ ನಿಮ್ಮ ಸೇವಕರ ಸಹಾಯ ಸಿಗೋದಿಲ್ಲ. ನಿಮ್ಮ ಪ್ರೈವೇಟ್ ವರ್ಕ್ ಮಾಡ್ತಿದ್ರೆ ಅದರ ಅನುಕೂಲಗಳು ಇರೋದಿಲ್ಲ. ಸೊ ಜೊತೆಗೆ ಇವಾಗ ರಾಜಕಾರಣಿಗಳಿಗೆ ನೋಡಿದ್ರು ಕೂಡ ರಾಜಕಾರಣಿಗಳು ಕೂಡ ಅಷ್ಟೊಂದು ಒಳ್ಳೆಯ ಅನುಕೂಲಗಳು ಇಲ್ಲಿ ಕಾಣ್ತಾ ಇಲ್ಲ.
ಯಾಕಂದರೆ ನೀವು ರಾಹುವಿನ ಸ್ಥಾನದಿಂದ ನೋಡಿದ್ರು ಮತ್ತು ಕೇತುವಿನ ಸ್ಥಾನದಿಂದ ನೋಡಿದ್ರು, ರಾಹು ಏನು ಮಾಡ್ತಾನೆ ಅಂದರೆ ಸ್ವಲ್ಪ ಚತುರ್ಥ ಭಾವದಿಂದ ನೋಡ್ತಾನೆ. ಅಂದರೆ ಅಷ್ಟಮ ಸ್ಥಾನ ಸಡನ್ನಾಗಿ ಗುಪ್ತ ಗುಪ್ತವಾಗಿ ಒಂದು ಒಳ ಒಪ್ಪಂದಗಳು ಅವ್ರು ಮಾಡಿಕೊಂಡು ಏನೋ ಮಾಡುವ ಸಾಧ್ಯತೆ ಇರುತ್ತೆ. ಆದರೆ ಅದು ಅಷ್ಟೊಂದು ಫಲಿಕಾರ ಆಗೋದಿಲ್ಲ, ನಿಮ್ಮ ದುಡ್ಡಿನ ನಷ್ಟಗಳಾಗುವ ಸಾಧ್ಯತೆ ಇರುತ್ತೆ. ಯಾಕಂದರೆ ನೀವು ಓಪನ್ ಆಗಿದ್ದಷ್ಟು ಒಳ್ಳೆಯ ಫಲವನ್ನು ನಾವು ರಾಜಕಾರಣಿಗಳು ಕೂಡ ನಿರೀಕ್ಷಣೆ ಮಾಡ್ಬೋದು. ಯಾಕಂದರೆ ಇಲ್ಲೆಲ್ಲ ಸೀಕ್ರೆಟ್ ಆಗಿ ನಡೀತಿರುತ್ತೆ, ನೀವು ಅಂದ್ಕೊಂಡಷ್ಟು ಪೇಸಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಮುಂದೆ ಹೋಗುವ ಸಾಧ್ಯತೆ ಇಲ್ಲ. ಸೊ ಹಾಗಾಗಿ ಈಗ ವ್ಯವಸಾಯ ಮಾಡೋರಾಗಲಿ, ವ್ಯಾಪಾರ ಮಾಡೋರಾಗಲಿ, ವ್ಯವಸಾಯ ಮಾಡೋರು ತುಂಬ ಎಚ್ಚರಿಕೆಯಿಂದಿರಬೇಕು. ಯಾಕಂದರೆ ನೀವು ಮಾಡುವಂಥ ಹೂಡಿಕೆಗಳೆಲ್ಲ ಕರೆಕ್ಟಾಗಿ ನೀವು ಮಾಡುವ ಕೆಲಸ, ಎಫರ್ಟು, ಪ್ರಯತ್ನ, ನೀವು ಯಾಕಂದ್ರೆ ಚತುರ್ಥ ಸ್ಥಾನ ಹೇಳಿದ್ರೆ ವ್ಯವಸಾಯ ಸ್ಥಾನ ಅಂತ ಹೇಳ್ತಾರೆ. ನೀವು ಯಾವುದಾದ್ರೂ ಪಶು ಸಾಕಾಣಿಕೆ ಮಾಡ್ತಿರ್ಬೋದು, ಏನಾದರೂ ತೋಟಗಾರಿಕೆ ಮಾಡ್ತಿರ್ಬೋದು. ಸೊ ಅದರ ಬಗ್ಗೆ ಸ್ವಲ್ಪ ಗಮನ ಇರಬೇಕು. ಯಾಕಂದರೆ ರಾಹುವಿನ ಅಷ್ಟಮ ದೃಷ್ಟಿ ಇರೋದ್ರಿಂದ ನಷ್ಟದ ಪ್ರಮಾಣ ಜಾಸ್ತಿ ಆಗುತ್ತೆ. ಅಂದರೆ ನೀವು ಹಾಕಿದ್ದ ಬೆಳೆಗಳಿಗೆಲ್ಲ ಸ್ವಲ್ಪ ರೋಗ ತಗುಲುವುದು, ಇಲ್ಲಾಂದರೆ ಪಶುಗಳಿಗೆ ಸ್ವಲ್ಪ ಅನಾನುಕೂಲತೆಗಳಾಗುವುದು. ನೀವು ಹಾಕಿದ ಪ್ರಯತ್ನಕ್ಕೆ ಈಗ ಯಂತ್ರೋಪಕರಣಗಳಿರ್ಬೋದು, ಅದನ್ನು ಕೈ ಕೊಡುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಬರುವ ದಿನಗಳಲ್ಲಿ ಮೊದಲಿನ ಹಂತದಲ್ಲಿ ರಾಹು ಒಳ್ಳೆಯ ಫಲ ಕೊಟ್ಟರು ಸ್ವಲ್ಪ ಕೊನೆ ಹಂತದಲ್ಲಿ ಸ್ವಲ್ಪ ಕಷ್ಟಗಳ ಪ್ರಮಾಣ ಜಾಸ್ತಿ ಮಾಡ್ತಿರ್ತಾನೆ. ಸ್ವಲ್ಪ ಒಟ್ಟಾರೆ ರಾಹು ಮತ್ತು ಕೇತುಗಳು ವೃಶ್ಚಿಕ ರಾಶಿಯವರಿಗೆ ಅಷ್ಟೊಂದು ಶುಭ ಫಲ ಕೊಡ್ತಾ ಇಲ್ಲ, ಆದರೆ ಮಿಶ್ರ ಫಲ ಕೊಡಬಹುದು. ಏನು ಮಾಡಬೇಕು ಅಂದರೆ ನೀವು ಸ್ವಲ್ಪ ಈ ಅಶುಭ ಫಲ ಕಡಿಮೆ ಮಾಡ್ಕೊಳ್ಳೋಕಂದ್ರೆ ರಾಹುಗೆ ನೀವು ದುರ್ಗಾದೇವಿ ಆರಾಧನೆ ಮಾಡೋದು, ದುರ್ಗಾ ಬೀಜ ಮಂತ್ರ, ದುರ್ಗಾ ಕವಚ ಪಠನೆ ಮಾಡೋದು. ಯಾಕಂದರೆ ರಾಹುಗೆ ತುಂಬ ಪ್ರೀತಿಯಾದ ದುರ್ಗಾದೇವಿನ ಆರಾಧನೆ ಮಾಡಿದ್ರೆ ತುಂಬ ಬೇಗ ಫಲ ಕೊಡ್ತಾನೆ, ಸ್ವಲ್ಪ ಕಷ್ಟದ ಪ್ರಮಾಣ ಕಡಿಮೆ ಮಾಡ್ತಾನೆ. ಜೊತೆಗೆ ಕೇತುವಿಗೆ ಏನು ಮಾಡಬೇಕು ಅಂದರೆ ಗಣಪತಿ ಆರಾಧನೆ ಮಾಡೋದು, ಜೊತೆಗೆ ರುದ್ರ ದೇವರ ಆರಾಧನೆ ಮಾಡೋದು, ಚಂಡಿ ದೇವರ ಆರಾಧನೆ ಮಾಡೋದು. ಈ ದೇವರ ಆರಾಧನೆ ಮಾಡೋದರಿಂದ ಸ್ವಲ್ಪ ನಿಮಗೆ ಆ ಕೆಟ್ಟ ಪರಿಣಾಮಗಳು, ಅಡ್ಡ ಪರಿಣಾಮಗಳೇನಿದೆ ಅದು ಸ್ವಲ್ಪ ಕಡಿಮೆ ಮಾಡ್ತಾ ಹೋಗ್ತಾನೆ. ಸೊ ಹಾಗಾಗಿ ಒಟ್ಟಾರೆ ಸಾಧಾರಣ ಫಲ ಅಂತ ನಾವು ಈ ರಾಹು ಮತ್ತು ಕೇತುವಿನ ಸ್ಥಾನ ಪರಿವರ್ತನೆ ಆಗೋದು. ನಿಮ್ಮ ಆರೋಗ್ಯದ ಮೇಲೆ ತುಂಬ ನಿಗಾ ಇಡಿ, ನಿಮ್ಮ ವ್ಯಾಲ್ಯೂಬಲ್ ವಸ್ತುನ ಕಾಪಾಡ್ಕೊಳ್ಳಿ, ನಿಮ್ಮ ಸೇವಿಂಗ್ಸನ್ನು ಕಾಪಾಡ್ಕೊಳ್ಳಿ. ಯಾರೋ ಹೇಳಿದ್ರು ಅಂಥೇಳಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ, ಹೊಸ ಹೊಸ ಪ್ರಾಜೆಕ್ಟ್ಗಳಿಗೆ ಕೈ ಹಾಕೋದಾಗಲಿ, ಇವ್ಯಾವುದು ಕೂಡ ಒಂದಲ್ಲ ನಾಲ್ಕು ಸರಿ ಚೆಕ್ ಮಾಡಿ ಲೀಗಲ್ ಮಾಡಿಕೊಂಡು, ಹಂಗಾದ್ರೂ ಏನೋ ಒಂದು ಆಸೆ ಹುಟ್ಟಿಸಿ ನಿಮಗೆ ಯಾಮಾರಿಸ್ತಾರೆ. ಆದರೂ ಕೂಡ ನೀವು ಇದರ ಬಗ್ಗೆ ಗಮನ ಇಟ್ಟರೆ ನೀವು ಸ್ವಲ್ಪ ಒಳ್ಳೆಯ ಶುಭ ಫಲ ಮತ್ತು ಆ ಕಷ್ಟಗಳಿಂದ, ಆ ನಷ್ಟಗಳಿಂದ ಸ್ವಲ್ಪ ಪಾರಾಗ್ಬೋದು ಅಂತ ಹೇಳ್ತೀನಿ. ವೃತ್ತಿಯಲ್ಲಿರೋರಿಗೆ ನ್ಯಾಯವಾಗಿ ದಿನ ಅವ್ರ ವೃತ್ತಿ, ಅವ್ರ ಧರ್ಮಕ್ಕೆ, ಅವ್ರ ಕಾರ್ಯ ಏನಿರುತ್ತೆ ನೀಟಾಗಿ ಮಾಡ್ಕೊಂಡು ಇರ್ತಾ ಇರಿ, ಏನು ತೊಂದರೆ ಇರೋದಿಲ್ಲ. ಬರುವಂಥ ದಿನಗಳಲ್ಲಿ ಬೇರೆ ಗ್ರಹಗಳ ಪ್ರಭಾವ, ಯಾಕಂದರೆ ಗುರು ವೃಶ್ಚಿಕ ರಾಶಿಯಲ್ಲೇ ಮತ್ತು ಲಗ್ನದಲ್ಲೂ ಇದ್ದಾನೆ. ಮುಂದೆ ಗುರುವಿನ ಸ್ಥಾನ ಪರಿವರ್ತನೆ ಆಯಿತು ಅಂದರೆ ನಿಮ್ಗೆ ಅನುಕೂಲಗಳು ಆಗ್ತಾ ಇರುತ್ತೆ. ಸೊ ಬಟ್ ರಾಹು ಕೇತುಗಳ ಅವ್ರು ಯಾಕಂದರೆ ಸಶಕ್ತರು, ಇಂಡಿವಿಜುವಲ್ ಆಗಿ ಫಲ ಕೊಡುವಂಥ ಶಕ್ತಿ ಯಾವ ಗ್ರಹ ಎಲ್ಲೇ ಇರಲಿ ಪರವಾಗಿಲ್ಲ ಅವ್ರಿಗೆ. ಅವ್ರು ಈ ಏನು ಹೇಳಿದ್ದೀನಿ ಈ ಭಾವದ ಮೇಲೇ ಈ ರೀತಿಯ ಫಲಗಳನ್ನು ನಿಮಗೆ ಬರುವಂಥ 18 ತಿಂಗಳಲ್ಲಿ ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಅದು ನಿಮ್ಮ ಜಾತಕದ ಮೇಲೂ ನಿರ್ಭರ ಆಗುತ್ತೆ, ಯಾವ ಸ್ಥಾನದಲ್ಲಿದ್ದಾರೆ ಆ ಭಾವನೂ ಕೂಡ ಇಂಪ್ಯಾಕ್ಟ್ ಮಾಡ್ತಾರೆ ಅವರು.
ಸೊ ಒಟ್ಟಾರೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಸ್ವಲ್ಪ ಸಾಧಾರಣ ಫಲ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಸಾಧಾರಣ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನು ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.